ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಐದನೆಯ ದಿನ ದುರ್ಗಾದೇವಿಯ ನವರೂಪಗಳಲ್ಲಿ ಒಂದಾದ ಸ್ಕಂದಮಾತೆಯನ್ನು ಪೂಜಿಸುವ ದಿನ. ಆಕೆಯನ್ನು ಸರಸ್ವತಿಯ ರೂಪದಲ್ಲಿ ಆರಾಧನೆ ಮಾಡಲಾಗುತ್ತದೆ. ಶ್ಲೋಕ: ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರಿತಕರದ್ವಯಂ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಈಕೆಗೆ ನಾಲ್ಕು ಕೈಗಳಿವೆ. ಅವಳು ಬಾಲರೂಪಿ ಸ್ಕಂದನನ್ನು ತನ್ನ ಬಲಗೈಯಿಂದ ಹಿಡಿದಿದ್ದಾಳೆ. ಎರಡು ಕೈಗಳಲ್ಲೂ ಕಮಲಪುಷ್ಪಗಳನ್ನು ಹಿಡಿದಿದ್ದಾಳೆ. ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆ ಇದೆ. ಶ್ವೇತವಸ್ತ್ರಧಾರಿಣಿಯಾದ ಈಕೆ ಕಮಲದ ಮೇಲೆ ಆಸೀನಳಾಗಿದ್ದಾಳೆ. ಅದರಿಂದ ಇವಳಿಗೆ ಪದ್ಮಾಸನೆ ಎಂಬ ಹೆಸರೂ ಕೂಡ ಇದೆ. ದೇವಿ ಸ್ಕಂದಮಾತೆಯ ವಾಹನ ಸಿಂಹವಾಗಿದೆ. ಭಗವಾನ್ ಸ್ಕಂದನ ತಾಯಿಯಾದ ಕಾರಣ ಈಕೆಯನ್ನು ಸ್ಕಂದಮಾತೆ ಎಂದು ಕರೆಯಲಾಗುತ್ತದೆ. ಪುರಾಣದ ಕಥೆಗಳ ಪ್ರಕಾರ ಬಹಳ ಹಿಂದೆ ತಾರಕಾಸುರನೆಂಬ ರಾಕ್ಷಸನು ಬ್ರಹ್ಮದೇವನನ್ನು ಮೆಚ್ಚಿಸಲು ಕಠಿಯ ಕಠೋರವಾದ ತಪಸ್ಸನ್ನು ಮಾಡಿದನು. ಇದರಿಂದ ಸಂತುಷ್ಟನಾದ ಬ್ರಹ್ಮನು ಅಮರತ್ವವನ್ನು ಬಿಟ್ಟು ಬೇರೆ ವರವನ್ನು ಕೇಳಲು ಹೇಳಿದನು. ಆಗ ತಾರಕಾಸುರನು ಶಿವನ ಮಗನ ಕೈಯಲ್ಲಿ ಸಾವಿನ ವರವನ್ನು ಬೇಡಿದನು. ಏಕೆಂದರೆ ಸತಿಯ ಸಾವಿನಿಂದ ನೊಂದ ಶಿವನು ತಪಸ್ಸಿನಲ್ಲಿ ಮುಳುಗಿದ್ದನು. ಶಿವನಿಗೆ ಮದುವೆ ಆಗುವುದೇ ಅನುಮಾನ, ಇನ್ನು ಮಕ್ಕಳು ಎಲ್ಲಿಂದ ಎನ್ನುವ ನಂಬಿಕೆಯಿಂದ ಆ ವರವನ್ನು ಕೇಳಿದನು. ವರ ಪಡೆದ ನಂತರ ಜನರನ್ನು ಹಿಂಸಿಸುತ್ತಾ ತ್ರಿಲೋಕಗಳಿಗೂ ಕಂಟಕನಾದನು. ಜನರ ಸಂಕಟವನ್ನು ನೋಡಲಾರದೆ ಶಿವನು ಪಾರ್ವತಿಯನ್ನು ವರಿಸಿದನು. ಬಳಿಕ ಸ್ಕಂದನ ಜನನವಾಯಿತು. ಕೃತಿಕೆಯರಿಂದ ಸಾಕಲ್ಪಟ್ಟ ಕಾರ್ತಿಕೇಯನು ದೇವಸೈನ್ಯಕ್ಕೆ ಸೇನಾಪತಿಯಾಗಿದ್ದಾನೆ ಮತ್ತು ತಾರಕಾಸುರನನ್ನು ಕೊಲ್ಲುತ್ತಾನೆ. ಈ ರೀತಿ ಪಾರ್ವತಿ ಸ್ಕಂದಮಾತೆಯಾದಳು. ಭಕ್ತಿಯಿಂದ ಯಾರು ಆರಾಧನೆ ಮಾಡುತ್ತಾರೋ ಅವರಿಗೆ ಹೆಸರು, ಸಂಪತ್ತು, ಆರೋಗ್ಯ, ಯಶಸ್ಸು ಕೊಟ್ಟು ಸಮೃದ್ಧಿಯನ್ನು ನೀಡುತ್ತಾಳೆ ಎಂದು ನಂಬಿಕೆ ಇದೆ. ಸ್ಕಂದಮಾತೆಯು ಬುಧ ಗ್ರಹದ ಮೇಲೆ ಆಧಿಪತ್ಯವನ್ನು ಹೊಂದಿರುತ್ತಾಳೆ. ಜನ್ಮಕುಂಡಲಿಯಲ್ಲಿ ಬುಧನು ಪ್ರತಿಕೂಲ ಸ್ಥಾನದಲ್ಲಿದ್ದರೂ ಉಂಟಾಗುವ ತೊಂದರೆಯನ್ನು ದೇವಿ ನಿವಾರಿಸುತ್ತಾಳೆ. ಸ್ಕಂದಮಾತೆಗೆ ಕೆಂಪು ಬಣ್ಣದ ಹೂವು ಬಹಳ ಪ್ರಿಯ. ಕೆಂಪು ಗುಲಾಬಿ, ಕನಕಾಂಬರ, ಕೆಂಪು ದಾಸವಾಳ ಮುಂತಾದವುಗಳು. ಮೇಷರಾಶಿಯವರು ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಲು ಸ್ಕಂದಮಾತೆಯನ್ನು ಪೂಜಿಸಬೇಕು. ಈಕೆ ಸರಸ್ವತಿಯ ಸ್ವರೂಪಳೂ ಹೌದು. ಈಕೆಯ ಉಪವಾಸನೆಯ ಫಲವಾ ಉಪಾಸನೆಯ ಫಲವಾಗಿ ಪ್ರಸಿದ್ಧ ಸಂಸ್ಕೃತ ಕವಿ ಕಾಳಿದಾಸ ಅನೇಕ ಮಹಾಕಾವ್ಯಗಳನ್ನು ರಚಿಸಿದನು. ಯೋಗ ಸಾಧಕರು ವಿಶುದ್ಧಿ ಚಕ್ರದ ಅಧಿದೇವತೆಯಾದ ಸ್ಕಂದಮಾತೆಯನ್ನು ಅರ್ಚಿಸಿ ಚಿತ್ತವನ್ನು ವಿಶುದ್ಧಿ ಚಕ್ರದಲ್ಲಿ ನೆಲೆಗೊಳಿಸುತ್ತಾರೆ. ಸಮಸ್ತ ಬಾಹ್ಯಕ್ರಿಯೆಗಳು, ಚಿತ್ತವೃತ್ತಿಗಳು ಇದರಿಂದ ದೂರವಾಗಿ ವಿಶುದ್ಧ ಚೈತನ್ಯದೆಡೆಗೆ ಸಾಧಕನನ್ನು ಅದು ಕೊಂಡೊಯ್ಯುತ್ತದೆ ಮತ್ತು ದೇವಿಯ ದರ್ಶನವೂ ಸಾಧ್ಯತೆ ಇರುತ್ತದೆ.
ಸ್ಕಂದಮಾತೆಯ ಪೂಜೆಯಿಂದ ಬಾಲರೂಪಿ ಸ್ಕಂದನ ಕೃಪೆಯೂ ದೊರೆಯುತ್ತದೆ. ದೇವಿಯು ಎಲ್ಲ ಇಷ್ಟಾರ್ಥಗಳನ್ನು ನೀಡುವ ಕಾಮಧೇನುವಾಗಿದ್ದಾಳೆ. ಹಳದಿ ಬಣ್ಣದ ಬಟ್ಟೆಯನ್ನು ತೊಟ್ಟು ಕೆಂಪು ಬಣ್ಣದ ಹೂಗಳಿಂದ ಪೂಜಿಸಿ ಬಾಳೆಹಣ್ಣು, ಬೆಲ್ಲದನ್ನ, ಅವಲಕ್ಕಿ ನಿವೇದನ ಮಾಡುವುದರಿಂದ ಜೊತೆಗೆ ದೃಢಚಿತ್ತದಿಂದ ಪ್ರಾರ್ಥಿಸಿದರೆ ಬೇಡಿದ್ದೆಲ್ಲವನ್ನೂ ನೀಡುವ ತಾಯಿ ಇವಳು. ಇಲ್ಲಿಗೆ ಸ್ಕಂದಮಾತೆಯ ಕತೆ ಮುಗೀತು. ನಿಮಗೆಲ್ಲ ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡೋದನ್ನು ದಯಮಾಡಿ ಮರಿಬೇಡಿ. ಧನ್ಯವಾದಗಳು. ನಾಳಿನ ಕತೆ ಕಾತ್ಯಾಯಿನ ದೇವಿ ಕತೆ.